ನಮಸ್ಕಾರ, PV news people voice ಚಾನೆಲ್ಗೆ ಸ್ವಾಗತ. ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾ ವತಿಯಿಂದ ದೆಹಲಿಯಲ್ಲಿ 27 ವರ್ಷಗಳ ನಂತರ ಪೂರ್ಣ ಬಹುಮತದೊಂದಿಗೆ ಬಿಜೆಪಿ ಗೆಲುವು ಸಾಧಿಸಿ ಅಧಿಕಾರ ಹಿಡಿಯುವ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ನಗರ ಬಲಮೂರಿ ಗಣಪತಿ ವೃತ್ತದಲ್ಲಿ ಬಿಜೆಪಿ ಜಿಲ್ಲಾ ಮುಖಂಡರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿಕೆಯೊಂದಿಗೆ ವಿಜಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಬಿ ಮುರಳಿ, ಜಿಲ್ಲಾ ಕಾರ್ಯದರ್ಶಿಗಳಾದ ಲಕ್ಷ್ಮೀಪತಿ ಹಾಗೂ ಅಶೋಕ್, ರಾಷ್ಟ್ರೀಯ ಪರಿಷತ್ ಸದಸ್ಯ ಲಕ್ಷ್ಮೀನಾರಾಯಣ ಗುಪ್ತಾ, ಮಾಧ್ಯಮ ಸಂಚಾಲಕ ವಿ ಮಧುಚಂದ್ರ, ರಾಜ್ಯ ಪರಿಷತ್ ಸದಸ್ಯರಾದ ನಾಯನಹಳ್ಳಿ ಶ್ರೀನಿವಾಸ್, ನರಸಪ್ಪ, ಯುವ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ ಬಾಲಕೃಷ್ಣ, ಮುಖಂಡರಾದ ನರಸಪ್ಪ, ಕೊಂಡಪ್ಪ, ವೆಂಕಟೇಶ್, ನಂಜಪ್ಪ, ಲೋಕೇಶ್, ದೇವರಾಜ್, ಶಿವಕುಮಾರ್, ರಾಜೇಶ್ ಜೈನ್, ಹರೀಶ್ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿದ್ರು.
ವ್ಯಕ್ತಿಗೆ ಆಧಾರಿತವಾದಂತ ಪಕ್ಷ ಅಲ್ಲ. ಏನು ಕಳೆದ 75 ವರ್ಷಗಳಿಂದ ಭಾರತೀಯ ಇರ್ಬೋದು, ಅದರ ಮುಂದುವರೆದ ಭಾಗವಾಗಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಅನೇಕ ಮಹನೀಯರ ಒಂದು ತ್ಯಾಗ ಬಲಿದಾನದ ಅಂಗವಾಗಿ ಇವತ್ತು ನಮ್ಮ ಇಡೀ ದೇಶಾದ್ಯಂತ ಒಂದು ಕಮಲದ ಬಾವುಟ ಹರಡಿದೆ ಅಂದ್ರೆ ಅನೇಕ ಮಹನೀಯರ ಒಂದು ದೊಡ್ಡ ಪಾತ್ರ. ಒಂದು ಎಲೆಮರೆಯ ಕಾಯಿಯಂತೆ ವೈಯಕ್ತಿಕ ಪ್ರಚಾರಕ್ಕೆ ಯಾವುದೇ ಒತ್ತು ಕೊಡದೆ ಇವತ್ತು ಈ ಪಕ್ಷವನ್ನ ಒಂದು ದೇಶಾದ್ಯಂತ ಸದೃಢವಾಗಿ ಕಟ್ಟಿ ನಿಲ್ಲಿಸಿದ್ದಾರೆ. ಹಾಗೆ 2047ಕ್ಕೆ ಇಡೀ ಭಾರತವನ್ನ ಒಂದು ವಿಕಸಿತ ಭಾರತವನ್ನಾಗಿ ಮಾಡಬೇಕು, ಭಾರತವನ್ನ ಒಂದು ವಿಶ್ವಗುರುವನ್ನಾಗಿ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಒಂದು ಅಜೆಂಡಾವನ್ನ ಇಟ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಶ್ವ ನಾಯಕರಾದ ನರೇಂದ್ರ ಮೋದಿಜಿಯವರ ಏನು ಪರಿಕಲ್ಪನೆ ಏನಿದೆ, ಅದರ ಭಾಗವಾಗಿ ಇವತ್ತು ಏನು ದೆಹಲಿಯಲ್ಲಿ ಇವತ್ತು ಚುನಾವಣೆ ಫಲಿತಾಂಶ ಘೋಷಣೆ ಆಗಿದೆ. ಏನು ಕಳೆದ 27 ವರ್ಷಗಳಿಂದ ನಾವು ಅಧಿಕಾರ ವಂಚಿತರಾಗಿದ್ರೆ ದೆಹಲಿಯಲ್ಲಿ ಕೇವಲ ನಾವು ಈ ದೇಶವನ್ನ ಭ್ರಷ್ಟಾಚಾರ ಮುಕ್ತವಾಗಿ ಮಾಡ್ತೀವಿ, ಭ್ರಷ್ಟಾಚಾರದ ಒಂದು ಹೆಸರನ್ನ ಹೇಳ್ಕೊಂಡು ಒಂದು ಏನು ಆಡಳಿತಕ್ಕೆ ಬಂದಂತ ಅರವಿಂದ್ ಕೇಜ್ರಿವಾಲ್ ರವರು ಅದು ನಿಜವಾಗಿ ಇಡೀ ದೇಶಕ್ಕೆ ಆ ದೆಹಲಿ ಮತದಾರರಿಗೆ ಯಾವ ರೀತಿ ಮಣ್ಣೆರಚಿದ್ರು ಅಂತಕ್ಕಂಥ ವಿಚಾರ ನಮ್ಗೆಲ್ಲ ಗೊತ್ತಿದೆ. ಯಾಕಂದ್ರೆ ಇದು ಅಣ್ಣಾ ಹಜಾರೆರವರು ಭ್ರಷ್ಟಾಚಾರದಿಂದ ಒಂದು ಮೂವ್ಮೆಂಟ್ ಅಂದ್ರೆ ಒಂದು ಭ್ರಷ್ಟಾಚಾರ ಚಳುವಳಿಯನ್ನ ಹುಟ್ಟು ಹಾಕಿದ್ರು ಇವರು. ನಾವು ಕೂಡ ಯಾವುದೇ ರಾಜಕೀಯ ಪಕ್ಷವನ್ನ ಕಟ್ಟಲ್ಲ, ನಾವು ಈ ಚಳುವಳಿಯಲ್ಲಿ ರಾಜಕಾರಣ ಮಾಡಲ್ಲ ಅಂತ ಹೇಳ್ಕೊಂಡು ಅಣ್ಣಾ ಹಜಾರೆಯ ಒಂದು ಭ್ರಷ್ಟಾಚಾರದ ಚಳುವಳಿಯಲ್ಲಿ ಸ್ಥಾನ ಪಡೆದಂತ ಇವತ್ತು ಅರವಿಂದ್ ಕೇಜ್ರಿವಾಲ್ ರವರು ಅಣ್ಣಾ ಹಜಾರೆ ಅವರ ಒಂದು ಹೋರಾಟಕ್ಕೆ ತಿಲಾಂಜಲಿಯನ್ನ ಇಟ್ಟು ಅವರ ಸ್ವಾರ್ಥಕ್ಕಾಗಿ ಆ ಒಂದು ಭ್ರಷ್ಟಾಚಾರ ವಿರೋಧಿ ಧೋರಣೆಯನ್ನ ಅದನ್ನ ಒಂದು ರಾಜಕೀಯ ಪಕ್ಷವಾಗಿ ಒಂದು ಲಾಭವನ್ನ ಪಡೆದುಕೊಂಡು ನಾನು ಇಡೀ ದೆಹಲಿಯನ್ನ, ದೇಶವನ್ನ ಭ್ರಷ್ಟಾಚಾರ ಮುಕ್ತವಾಗಿ ಮಾಡ್ತೀನಿ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತ ಕೇಜ್ರಿವಾಲ್ ರವರು ಇಡೀ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಯ್ತು. ಅವರು ಏನು ದೇಶದ ತೆರಿಗೆ, ಒಂದು ಮತದಾರರ ಒಂದು ತೆರಿಗೆ ಹಣ ಏನಿದೆ ಅದನ್ನ ಉಪಯೋಗಿಸ್ಕೊಂಡು ಶೀಶಾ ಮಹಲ್ ಒಂದು ವಿಲಾಸಿ ಒಂದು ಮುಖ್ಯಮಂತ್ರಿ ಭವನವನ್ನ ಕಟ್ಟಿ ಅದರಲ್ಲಿ ಒಂದು ವಿಲಾಸಿ ಜೀವನವನ್ನ ನಡೆಸ್ತಾ, ಹಾಗೆ ಈ ಅನೇಕ ಹಗರಣಗಳಲ್ಲಿ ಭಾಗಿಯಾಗಿ ಸರ್ಕಾರದ ಖಜಾನೆಯನ್ನ ಲೂಟಿ ಹೊಡೆದು ಒಂದು ದೆಹಲಿಯ ಮತದಾರರಿಗೆ ಆ ಮೋಸ ಮಾಡಿ ಒಂದು ಏನು ಅಧಿಕಾರವನ್ನ ಹಿಡಿದ್ರು. ಅದು ತುಂಬಾ ದಿನ ನಡೆಯಲಿಲ್ಲ. ಇವತ್ತು ಮತದಾರರಿಗೆ ಇವತ್ತು ಯಾರ ಆಡಳಿತ ಬೇಕು ಅನ್ನೋದು ಗೊತ್ತಾಗಿದೆ. ಈ ದೇಶಕ್ಕೆ ಒಂದೇ ಮಾರ್ಗ, ಅದು ಭಾರತೀಯ ಜನತಾ ಪಕ್ಷ. ಅದು ಕೇವಲ ಭಾರತೀಯ ಜನತಾ ಪಕ್ಷ ಮಾತ್ರ ಈ ದೇಶವನ್ನ ಸದೃಢವಾಗಿ ಭವ್ಯ ಭಾರತವನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಅದನ್ನ ಮನಗಂಡಂತೆ ಮತದಾರರು ಮತ್ತೆ ನಮಗೆ 27 ವರ್ಷಗಳ ನಂತರ ಇವತ್ತು ದೆಹಲಿಯಲ್ಲಿ ಒಂದು ವಿಧಾನಸಭೆಯಲ್ಲಿ ಅಧಿಕಾರವನ್ನ ಕೊಟ್ಟಿದ್ದಾರೆ. ಆ ದೆಹಲಿಯ ಮತದಾರರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಹಾಗೆ ಇವತ್ತು ಏನು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನ ಏನು ಉದ್ದೇಶ ಇಟ್ಕೊಂಡಿದ್ರು, ನಿಜವಾಗಿ ಅದು ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಅಜೆಂಡಾದಲ್ಲಿದೆ. ಹಾಗೆ ಈ ದೇಶದ ರಾಷ್ಟ್ರೀಯತೆ ವಿಚಾರ ಬಂದ್ರೆ ನಾವು ಮೊಟ್ಟ ಮೊದಲ ಬಾರಿಗೆ ಮುಂಚೂಣಿಯಲ್ಲಿರ್ತೀವಿ. ಹಾಗೆ ಈ ದೇಶದ ಭದ್ರತೆ ವಿಚಾರ ಬಂದ್ರೆ ಅದರಲ್ಲೂ ಸಹ ನಾವು ಮುಂಚೂಣಿಯಲ್ಲಿರ್ತೀವಿ. ಇವತ್ತು ನರೇಂದ್ರ ಮೋದಿ ಅವರ ವಿದೇಶಾಂಗ ನೀತಿ ಇರ್ಬೋದು, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಒಂದು ವಿಶ್ವದ ಎತ್ತರಕ್ಕೆ ತೆಗೆದುಕೊಂಡು ಹೋದಂತ ಕೀರ್ತಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಸಲ್ತದೆ. ಹಾಗೆ ಈ ದೆಹಲಿ ಚುನಾವಣೆಯನ್ನ ನಾವು ಆದರ್ಶವಾಗಿ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಸಹ ನಾವು ಬಿಜೆಪಿಯ ಹೋರಾಟವನ್ನು ನಾವು ಗಟ್ಟಿ ಮಾಡ್ತೀವಿ. ಸರ್ಕಾರದ ವಿರುದ್ಧ ಈಗಾಗಲೇ ಸರ್ಕಾರ ಕೇವಲ ಭಾಗ್ಯಗಳ ಹೆಸರಲ್ಲಿ ನಮ್ಮ ತೆರಿಗೆ ಹಣವನ್ನ ಒಂದು ಸರ್ಕಾರದ ಒಂದು ಖಜಾನೆಯನ್ನ ಖಾಲಿ ಮಾಡಿ ಇವತ್ತು MLA ಕೂಡ ಇವತ್ತು ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಇಲ್ಲದೆ ಪರದಾಡುವಂತ ಪರಿಸ್ಥಿತಿ ಬಂದಿದೆ. ಹಾಗೆ ಈ ದೇಶದಲ್ಲಿ ಯಾರಾದ್ರೂ ಮುಖ್ಯಮಂತ್ರಿಗಳ ಮೇಲೆ ನೇರ ಆರೋಪ ಇದೆ ಅಂದ್ರೆ ತಮ್ಗೆಲ್ಲರಿಗೂ ಗೊತ್ತೇ ಇದೆ. ಈಗಾಗಲೇ ಈ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಸಾಕಷ್ಟು ಹಗರಣಗಳಲ್ಲಿ ಅವರ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ ಅನೇಕ ಮಂತ್ರಿಗಳು ಸಹ ಇವತ್ತು ಭ್ರಷ್ಟಾಚಾರದಲ್ಲಿ ಜೈಲಿಗೆ ಹೋಗಿ ಬಂದಿರತಕ್ಕಂಥ ನಿದರ್ಶನ ಇದೆ. ಹಾಗಾಗಿ ಕರ್ನಾಟಕದಲ್ಲೂ ಕೂಡ ಒಂದು ಏನು ಕಾಂಗ್ರೆಸ್ ಆಡಳಿತ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಹಾಗಾಗಿ ಇವತ್ತು ಕರ್ನಾಟಕಕ್ಕೆ ಕೂಡ 2028ರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ವಿಜಯ ಪತಾಕೆಯನ್ನು ಹಾರಿಸ್ತೀವಿ. ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಇವತ್ತು ಕೇಂದ್ರ ನಾಯಕರು ಇವತ್ತು ಚುನಾವಣೆ ದೆಹಲಿಯಲ್ಲಿ ಮುಗಿದಿದೆ. ಈಗ ಕರ್ನಾಟಕದಲ್ಲಿ ಅವರ ಒಂದು ನೇತೃತ್ವದಲ್ಲಿ ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ನಾವೆಲ್ಲ ಒಗ್ಗಟ್ಟಾಗ್ತೀವಿ. ನಾವೆಲ್ಲ ಸಂಘಟಿತರಾಗಿ ಇವತ್ತು ಒಂದು ಜನಾದೇಶದ ಒಂದು ಪ್ರತಿಪಕ್ಷವಾಗಿ ನಾವು ಇವತ್ತು ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷನ ಕಟ್ತೀವಿ. ಹಾಗೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಸನ್ಮಾನ್ಯ ನಮ್ಮ ಅಭಿವೃದ್ಧಿ ಹರಿಕಾರದ ಸನ್ಮಾನರಾದ ಡಾಕ್ಟರ್ ಕೆ ಸುಧಾಕರ್ ಅವರಿದ್ದಾರೆ. ಈಗಾಗಲೇ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾದ ಸಂದೀಪ್ ರೆಡ್ಡಿ ಅವರಿದ್ದಾರೆ. ಇವರೆಲ್ಲರೂ ಸಹ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಿ ಪಕ್ಷವನ್ನ ಸದೃಢವಾಗಿ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇವರ ನಾಯಕತ್ವದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಬೇರುಗಳನ್ನ ನಾವು ಗಟ್ಟಿಯಾಗಿ ನೆಲೆಗೊಳಿಸೋದಿದೆ. ಮುಂದಿನ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ನಾವು ಏನು ಕಮಲದ ವಿಜಯ ಪತಾಕೆಯನ್ನ ಇವತ್ತು ಚಿಕ್ಕಬಳ್ಳಾಪುರದ ಮೇಲೆ ಆರಿಸ್ತೀವಿ. ಸೊ ಅದರ ಮೇಲೆ ನಾವು ಒಂದು ವಿಶ್ವಾಸವನ್ನ ನಾವು ಕೊಡ್ತಾ